यह है देश का रेडियो, हिंदुस्तान में कहीं से कहीं पे हिंदुस्तान में।
Certainly is the best way of giving the news about freedom struggle to the people and reaching it to every nook and corner of the country.
ಇಂಥದ್ದೊಂದು ಧ್ವನಿ ಸ್ವಾತಂತ್ರ್ಯ ಹೋರಾಟದ ಆ ಕಾಲದಲ್ಲಿ ದೇಶದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿತ್ತು. ಅದು 1942 ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯ. ಅಸಂಖ್ಯ ಭಾರತೀಯರು ಬ್ರಿಟಿಷರ ದಬ್ಬಾಳಿಕೆ ದುರಾಡಳಿತಕ್ಕೆ ರೋಸಿ ಹೋಗಿದ್ದರು. ನಮ್ಮ ಆಕ್ರೋಶ ಆಕ್ರಂದನಗಳನ್ನು ಇನ್ನಷ್ಟು ಗಟ್ಟಿಯಾಗಿ ಬಿಳಿ ಜನರಿಗೆ ತಲುಪಿಸಬೇಕಿತ್ತು. ಒಂದು ಕಡೆ ಕ್ರಾಂತಿಕಾರಿಗಳ ಹೋರಾಟವಾದರೆ ಮತ್ತೊಂದೆಡೆ ಮಂದಗಾಮಿಗಳ ಶಾಂತ ಚಳುವಳಿಗಳು. ಇದೇ ಸಮಯಕ್ಕೆ ಗಾಂಧೀಜಿಯವರಿಂದ “ಮಾಡು ಇಲ್ಲವೇ ಮಡಿ” ಎಂಬ ಉದ್ಘೋಷ ಹೊರಹೊಮ್ಮಿತು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆಗಳು ಎಲ್ಲೆಡೆ ಮೊಳಗಿದವು. ಚಳುವಳಿಯ ಸ್ವರೂಪ ದೇಶದುದ್ದಗಲ ವ್ಯಾಪಿಸಬೇಕಿತ್ತು. ಆದರೆ ಅದೇ ಸಮಯಕ್ಕೆ ಎಚ್ಚೆತ್ತ ಕಂಪನಿ ಸರ್ಕಾರ ಗಾಂಧೀಜಿ, ನೆಹರು ಆದಿಯಾಗಿ ದೇಶದ ಎಲ್ಲ ರಾಜಕೀಯ ನಾಯಕರನ್ನು ಸೆರೆಮನೆಗಟ್ಟಿತು. ನೋಡ ನೋಡುತ್ತಿದ್ದಂತೆಯೇ ಹೋರಾಟಗಾರರೆಲ್ಲರೂ ಭೂಗತರಾದರು. ಆಗಷ್ಟೇ ಚಿಗುರೊಡೆದಿದ್ದ ಕ್ವಿಟ್ ಇಂಡಿಯಾ ಚಳುವಳಿಗೆ ಹೆಚ್ಚಿನ ಪ್ರಚಾರ ಸಿಗದೇ ಹೋಯಿತು. ಎಲ್ಲೆಡೆ ನೀರವ ಆವರಿಸಿತು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ರಣೋತ್ಸಾಹದ ಇಂಬು ನೀಡಲು ಮತ್ತು ದೇಶವ್ಯಾಪಿ ಸ್ವರಾಜ್ಯದ ಅರಿವು ಮೂಡಿಸಲು ಜನ್ಮ ತಾಳಿತು congress radio. ಈ ಕುರಿತೇ ಅಮೆಜಾನ್ ಪ್ರೈಮ್ನಲ್ಲಿ ಏ ವತನ್ ಮೇರೆ ವತನ್ ಎಂಬ ಐತಿಹಾಸಿಕ ಚಲನಚಿತ್ರ ಇತ್ತೀಚೆಗೆ ಬಿಡುಗಡೆಗೊಂಡಿದೆ. ಆಗಿನ ಬಾಂಬೆ ಪ್ರಾಂತದ ಉಷಾ ಮೆಹ್ತಾ ಸ್ವರಾಜ್ಯದ ಡಿಂಡಿಮ ಎಲ್ಲೆಡೆ ಪಸರಿಸಲು ಆರಂಭಿಸಿದ ಭೂಗತ ರೇಡಿಯೋ ಸ್ಟೇಷನ್, ಅದರಿಂದಾದ ಪರಿಣಾಮ ಪ್ರಭಾವವೇ ಈ ಚಿತ್ರದ ಮುಖ್ಯ ಹೂರಣ. ಗಾಂಧೀಜಿಯವರ ವಿಚಾರಗಳಿಗೆ ಪ್ರೇರಿತರಾದ ಉಷಾ ಮೆಹ್ತಾ ಬಾಲ್ಯದಿಂದಲೇ ಹೋರಾಟದ ಜೀವನಕ್ಕೆ ಧುಮುಕಿದರು. ಉಪ್ಪಿನ ಸತ್ಯಾಗ್ರಹ, ಸೈಮನ್ ಗೋಬ್ಯಾಕ್ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಇವರ ಪಾತ್ರ ಗಣನೀಯ. ಕಂಪನಿ ಸರ್ಕಾರದ ಪ್ರಾಬಲ್ಯ ಚುರುಕುಗೊಂಡು ಸ್ವಾತಂತ್ರ್ಯ ಹೋರಾಟದ ನಾಗಾಲೋಟಕ್ಕೆ ಅಡೆಯುಂಟಾದಾಗ ಉಷಾ ಮೆಹ್ತಾಗೆ ಹೊಳೆದ ಉಪಾಯವೇ ಭೂಗತ ರೇಡಿಯೋ ಆರಂಭಿಸುವುದು.
I was connected with the underground Congress radio in Bombay. Of course, what we used to say was that this is Congress radio broadcasting from somewhere in India, but really we were operating it from Bombay. Immediately the call was given by Mahatma Gandhi to do or die. We thought it would be better if we have a broadcasting station of our own, because a transmitter certainly is the best way of giving the news about freedom struggle to the people and reaching it to every nook and corner of the country. So we thought of organizing a secret radio station, and I think it was 14th of August that we first went on the air. In the beginning, we used to broadcast news bulletins and talks twice a day in English and Hindi.
ಎಲೆಮರೆಯ ಕಾಯಿಯಂತೆ ಭಾರತದ ಬಂಧನ ಮುಕ್ತಿಗಾಗಿ ಹೋರಾಡಿದ ಅಸಂಖ್ಯ ಹೋರಾಟಗಾರರಲ್ಲಿ Usha Mehta ಅಗ್ರಗಣ್ಯರು. ಅವರ ಹೋರಾಟದ ಜೀವನ ಅಲ್ಪಾವಧಿಯದ್ದೇ ಆದರೂ ಅದು ಬೀರಿದ ಪರಿಣಾಮ ಅಗಾಧ. ಅವರ ಜೀವನ ಸಾಧನೆ ಮನಗಂಡ ಭಾರತ ಸರ್ಕಾರ 1998ರಲ್ಲಿ ಪದ್ಮವಿಭೂಷಣ ಸಮ್ಮಾನದಿಂದ ಗೌರವಿಸಿತು. 2000 ಇಸ್ವಿಯಲ್ಲಿ ತಮ್ಮ 80ನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ Usha Mehta Gandhi ತತ್ವ ಸಿದ್ಧಾಂತಗಳ ಅಪ್ಪಟ ಪ್ರಚಾರಕರಾಗಿದ್ದರು. ಕಣ್ಣನ್ ಅಯ್ಯರ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಏ ವತನ್ ಮೇರೆ ವತನ್ ಚಿತ್ರದಲ್ಲಿ ಸಾರಾ ಅಲಿ ಖಾನ್ Usha Mehta ಅವರ ಪಾತ್ರಧಾರಿಯಾಗಿ ಸ್ವಾತಂತ್ರ್ಯ ಹೋರಾಟದ ಅಜ್ಞಾತ ಮಜಲೊಂದನ್ನು ಅನಾವರಣಗೊಳಿಸಿದ್ದಾರೆ.